ಅಣ್ಣ, ಹಿಂಗೆ ನಿಂತ್ಕೊಳ್ಳೋಣ. ಇದ್ಯಾಕೆ ಹಿಂಗೆ ದೇವ್ರು ಬಂದಿದ್ದೆ?
ದೇವರಲ್ಲ, ದೇವ್ರು ಬರುತ್ತೆ ಇವಾಗ ನೋಡು.
ಹೌದಾ? ಗಂಗೆ ಓರಿಸ್ತೀಯ ಹಂಗಾರೆ? ದೇವ್ರು ಬರೋ ದೇವ್ರು ಬರೋಂಗೆ ಮಾಡ್ತೀಯಾ?
ದೇವ್ರು ಬರುತ್ತೆ ಇವಾಗ. ಏ ಕೈ ತೆಗಿ. ಅಧ್ಯಕ್ಷ ತಲೆ ಎತ್ರಿ ಅಧ್ಯಕ್ಷರೇ.
ಜಿ ಎಸ್ ಶ್ರೀನಿವಾಸ್ರವರೇ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ದೇವರಾಜ್ ಸರ್ ಅವರೇ, A D L R sir ಅವರೇ, ಅಧ್ಯಕ್ಷರಾದಂಥ ಪಾರ್ವತಿರವರೇ, ಉಪಾಧ್ಯಕ್ಷರಾದಂಥ ನೀಲಾಬಾಯಿರವರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ, ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಅವರೇ, ಜೈ ಜಿಯಾವುಲಣ್ಣವರೇ ಹಾಗೂ ರಾಂಪುರ ಗ್ರಾಮಸ್ಥರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ನನ್ನೆಲ್ಲ ಪ್ರೀತಿಯ ಗ್ರಾಮಸ್ಥರೇ, ನನ್ನ ಸಹೋದರರೇ, ಸಹೋದರಿಯರೇ, ಹಿರಿಯರೇ, ನಿಮಗೆಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಂದಾಗ ನಾನು ವಾಣೇಕ ಬಂದಿದ್ವಿ ಇಲ್ಲಿ ಪ್ರಚಾರಕ್ಕೆ. ವಾಣೇಕ ನಾನು ಬಂದಾಗ ನೀವೆಲ್ಲರೂ ಕೇಳಿದ್ರಿ, ನಮಗೆ ಏನೂ ಬೇಡ, ನಮಗೆ ರಸ್ತೆ ಬೇಕು ಓಡಾಡೋದಕ್ಕೆ, ಕುಡಿಯೋ ನೀರು ಬೇಕು ಹಂಗಂತೇಳಿ, ರಸ್ತೆ ನಾವು ಮಾಡ್ಕೊಡ್ತೀವಿ ಹಂಗಂತೇಳಿ ನಾವು ಇಲ್ಲಿ ಪ್ರಮಾಣ ಮಾಡಿದ್ವಿ. ಅದರ ಪ್ರಕಾರ ಇವತ್ತು ನಮ್ಮ ಶಾಸಕರು ನುಡಿದಂತೆ ನಡೆದಿದ್ದಾರೆ. ಈ ರೀತಿ ನಡೆದಿರಂತ ಶಾಸಕ ಇಡೀ ತರೀಕೆರೆ ತಾಲೂಕಲ್ಲಿ ಯಾರಾದ್ರೂ ಇದ್ರೆ ಅದು ಜಿ ಎಸ್ ಶ್ರೀನಿವಾಸ್ ಹಂಗಂತೇಳಿ ನಾನು ಎದೆ ತಟ್ಕೊಂಡು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವೇನಿಲ್ಲ, ಚುನಾವಣಾ ಪೂರ್ವದಲ್ಲಿ ನಿಮಗೆ ಏನೇನು ಆಶ್ವಾಸನೆ ಕೊಟ್ಟಿದೀವೋ ಎಲ್ಲದೂ ಕೂಡ ಬಂದಿದೆ. ಮನ್ ಮನೆಗೆ ಬಂದು ನಾನೇ ಕೇಳಿದ್ದೀನಿ, ಗೃಹಲಕ್ಷ್ಮಿ ಬರ್ತಿದ್ಯಾ ಹಂಗಂತ ಹೇಳಿ ಎಲ್ಲರೂ ಕೂಡ ಹೇಳಿದ್ದೀರಾ ಗೃಹಲಕ್ಷ್ಮಿ ಬರ್ತಾ ಇದೆ ಹಂಗಂತ ಹೇಳಿ. ನೀವು ಏನೂ ಕೇಳ್ತಿರ್ಲಿಲ್ಲ, ನಾವೆಲ್ಲಾದ್ರೂ ಸಿಕ್ಕಿದ್ರೆ ನಮಗೆ ಓಡಾಡೋದಕ್ಕೆ ರಸ್ತೆ ಬೇಕು, ಈ ಭಾಗದಲ್ಲಿ ಅತಿ ಹೆಚ್ಚು ಜನ ರೈತರು ಓಡಾಡ್ತಾರೆ, ನಾವು ಶಾಲೆ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ಸಮಸ್ಯೆ ಆಗ್ತಾ ಇದೆ, ಆಟೋದಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ಇವ್ರು ಹೇಳ್ತಿದ್ರು ಯಾವಾಗ್ಲೂ. ಶಾಲೆಗೆ ಹೋಗ್ಬೇಕಾದ್ರೆ ತುಂಬಾ ತೊಂದರೆ ಆಗುತ್ತೆ ಮಕ್ಕಳಿಗೆ ಓಡಾಡೋದಕ್ಕೆ ಹಂಗಂತ ಹೇಳಿ ಅದನ್ನ ಮನಗಂಡು ಸಾಕಷ್ಟು ಬಾರಿ ನಾವು ಮನವಿಯನ್ನ ಕೊಟ್ಟಿದ್ವಿ ಶಾಸಕರಿಗೆ. ಅದರಂತೆ ಖಂಡಿತವಾಗ್ಲೂ ನಾನು ರಸ್ತೆಯನ್ನ ಮಾಡೇ ಮಾಡ್ತೀನಿ, ಅಲ್ಲಿ ಕುಡಿಯೋ ನೀರನ್ನ ಒದಗಿಸೇ ಒದಗಿಸ್ತೀನಿ ಅನ್ನೋ ಆ ರೀತಿ ಹೇಳಿ ಇವತ್ತು ಅವರು ನುಡಿದಂತೆ ನಡೆದಿದ್ದಾರೆ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅದೇ ರೀತಿ ನಿಮಗೆ ಈಗೇನು ಹೇಳ್ತಿದ್ದಾರೆ, ಆ ಸ್ವಾತ್ವಿಕ ಇದು ಸ್ವಾಮಿತ್ವ ಕಾರ್ಯಕ್ರಮದಡಿ ಆ ಕೆಲಸಗಳು ಎಲ್ಲದೂ ಕೂಡ ಆಗುತ್ತೆ. ನಾನು ಶಾಸಕರಲ್ಲಿ ಮನವಿಯನ್ನ ಮಾಡ್ತೀನಿ ಸರ್, ಇದು ಒಂದು ಎರಡು ಚಿಲ್ಲರೆ ಎಕರೆ ಗ್ರಾಮ ಠಾಣಾ ಜಾಗ ಇದೆ, ಕೆಲವರಿಗೆ ಒಬ್ಬರಿಗೆ ಇಬ್ಬರಿಗೆ ಗ್ರಾಮ ಠಾಣಾ ಜಾಗದ ಆಧಾರದ ಮೇಲೆ ಈ ಸತ್ ಕೊಟ್ಟಿದೀವಿ ಸರ್, ಆಲ್ರೆಡಿ ಸ್ವಲ್ಪ ಜನ ಕೊಟ್ಟಿದೀವಿ. ಇನ್ನು ಕೆಲವ್ರದ್ದು ಏನಾಗಿದೆ ಅಂತಂದ್ರೆ ಅನುಭವ ಅನುಭವದಾರರ ಖಾತೆದಾರರ ಕಾಲಮಲ್ಲಿ ಇದ್ದಾರೆ ಸರ್, ಅನುಭವದಲ್ಲಿ ಇದ್ದಾರೆ, ನಮ್ಮ ಖಾತೆದಾರರ ಕಾಲಮಲ್ಲಿ ಇಲ್ಲ. ಸೊ ಹಂಗಾಗಿ ಏನಾಗುತ್ತೆ ಅಂತಂದ್ರೆ ತಾಂತ್ರಿಕವಾಗಿ ಟೆಕ್ನಿಕಲಿ.
ಹೇಳಿ ಬೈಕಲ್ಲಿ ನಾನು, ನೀವೆಲ್ಲ ಅಲ್ಲೇ ಇದ್ರಿ, ಬೈಕಲ್ಲಿ ನಾನು ಬಂದು ಇಲ್ಲಿ ತನಕ ಬಂದು ವಾಪಸ್ ಹೋಗಿದ್ದೆ.
ಆದಮೇಲೆ ಐವತ್ತು ಲಕ್ಷ ರೂಪಾಯಿ ಅವಾಗಲೇ ಹಾಕಿದ್ದು. ಇದು ಕೆಲಸ ಇವೆಲ್ಲ ಪ್ರೋಸೆಸ್ಸು ಹಂಗಿರ್ತವೆ, ಅನುಮೋದನೆ ಇಂಥವೆಲ್ಲ ಆಗಿ ಬರೋದಕ್ಕೆ ಇಷ್ಟು ದಿವಸ ಆಗಿದೆ. ಈ ಒಂದು ಎರಡು ಸ್ವಾಮಿತ್ವ ಕಾರ್ಯಕ್ರಮ ಮತ್ತು ಈ ಗುದ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂತಹ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ನಮ್ಮ ನೆಚ್ಚಿನ ಅಧ್ಯಕ್ಷರಾದ ಪಾರ್ವತಮ್ಮನವರೇ, ಉಪಾಧ್ಯಕ್ಷರಾದ ನೀಲಾಬಾಯಿ ಅವರೇ, ಸದಸ್ಯರುಗಳಾದ ವೀರಮಣಿ, ಪಾಪತಿ ಮಂಜುನಾಥ್, ಕಲಾವತಿ, ಕಿರಣ್, ವಾಸುದೇವು ಮತ್ತು ಮಹೇಶು, ಜ್ಯೋತಿ, ಅನ್ನಪೂರ್ಣ ಮತ್ತು ಮಾಜಿ ಅಧ್ಯಕ್ಷರಾದ ವೇಲಾಯುಧ ಮತ್ತು ಮಾಜಿ ತರೀಕೆರೆಯ ಪುರಸಭಾ ಅಧ್ಯಕ್ಷರಾದ ಜಿಯಾವುಲ್ಲಾ ಮತ್ತು ನಮ್ಮ ರಂಗಪ್ಪನವರು, ಫೈರೋಜು, ಅದೆಲ್ಲ ಖುಷಿ ರೋಡ್ ಆಗ್ತಾ ಇದೆ ನಮ್ಮೂರಿಗೆ ಅಂಥೇಳಿ. ಖಂಡಿತವಾಗಿ ಏನು ಬಸ್ ಸ್ಟ್ಯಾಂಪ್ ಕೇಳಿದರೆ ಅದನ್ನು ಆದಷ್ಟು ಬೇಗ ಮಾಡಿಕೊಡ್ತೀನಿ, ಮತ್ತು ಇನ್ನೆರಡು ರಸ್ತೆನೂ ಕೇಳಿದ್ರೆ ಅವರು ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಶಾಸಕ ಆದಾಗಿಂದನೂ ಕೂಡ ನಾನು ಅಭಿನಂದನೆ ಸ್ವೀಕರಿಸೋಕೆ ಹೋದಾಗ ಎಲ್ಲ ಊರಲ್ಲೂ ಒಂದೇ ಪ್ರಾಬ್ಲಮ್ಮು, ಈ ಸೊತ್ತಿಲ್ಲ, ಈ ಸೊತ್ತಿಲ್ಲ, ಈ ಸೊತ್ತಿಲ್ಲ, ಈ ಸೊತ್ತಿಲ್ಲ, ಖಾತೆ ಇಲ್ಲ, ದಾಖಲೆ ಇಲ್ಲ. ಪ್ರತಿ ಒಂದು ಊರಲ್ಲೂ ಎಲ್ಲಿ ಹೋದ್ರೂ ಅದೇ ಪ್ರಾಬ್ಲಮ್. ಮುಂಚೆ ಹಂಗೆ ಆಗ್ತಿರಲಿಲ್ಲ, ಹೆಂಗೆ ಕೊಟ್ಕೊಂಡು ಕೈ ಬರೋಣದಿತ್ತು, ಕೊಟ್ಕೊಂಡು ಹೋಗ್ತಿದ್ರು, ನಡೀತಾ ಹೋಗ್ತಿತ್ತು. ಈ ಕಂಪ್ಯೂಟರೈಸ್ಡ್ ಈ ಸೊತ್ತು ಅಂತ ಬಂದ ಮೇಲೆ ಇವೆಲ್ಲ ಪ್ರಾರಂಭಗಳು ಗ್ರಾಮ ಠಾಣ, ಗ್ರಾಮ ಠಾಣದಲ್ಲಿರೋದು ಸರ್ವೆ ರಿಪೋರ್ಟ್ ಅಂತ ಇವೆಲ್ಲವೂ ಬಂತು. ಗ್ರಾಮ ಠಾಣ ಒಳಗಿದ್ರೆ ಕೊಡ್ತಾರೆ ಈ ಸೊತ್ತು, ಗ್ರಾಮ ಠಾಣದ ಆಚೆಗೆ ಹೋತು ಅಂತಂದ್ರೆ ನಮ್ದಲ್ಲ ಅಂತ ಕೈ ಬಿಡ್ತಾರೆ. ಅವರು ಐವತ್ತು ವರ್ಷ ಅರವತ್ತು ವರ್ಷದಿಂದ ಮನೆ ಕಟ್ಕೊಂಡು ಅಲ್ಲಿ ವಾಸ ಇರ್ತಾರೆ. ಕೆಲವು ಗ್ರಾಮಗಳೇ ಆಗ್ಬಿಟ್ಟಿದ್ದಾವೆ. ಎ ಕೆ ಕಾಲೋನಿ, ರಾಜಪ್ರಮುಖರು, ಮತ್ತೆ ಇ ಒ ಖಾತೆ, ಪಂಚಾಯಿತಿ ಅಧ್ಯಕ್ಷರ ಖಾತೆ, ವಿ ಪಿ ಜಾಗ, ಹಿಂಗೆ. ಆಮೇಲೆ ಗೋಮಾಳ, ಸ್ಮಶಾನ, ತಿಪ್ಪೆಗುಂಡಿ, ಆನೆಗುಂಡಿ. ಇದು ಆನೆಗುಂಡಿ ಇದೆ ಅಲ್ಲಿ, ಒಣ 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 ಆನೆ ಹೊಂಡ ಹಲಸೂರಲ್ಲಿದೆ, ಅಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಅದು ಆನೆ ಹೊಂಡ ಅಂತ ಹೇಳ್ತಾರೆ. ಇದು ಇವೆಲ್ಲವೂ ಕೂಡ ಕೆಲವೊಂದು ಜಾಗನ ಯಾರು ಪುಣ್ಯಾತ್ಮರು ಮನೆ ಕಟ್ಕೊಂಡು ಕೊಟ್ಟಿರ್ತಾರೆ. ಅವರೇ ಮಾಡ್ತಾರೆ, ಯಾರ ಹೆಸರು ಕೊಡೋದು ಯಾಕೆ ಅಂತ ಇ ಒ ಖಾತೆಗೆ, ರಾಜ ಪ್ರಮುಖರ ಖಾತೆಗೆ, ವಿ ಪಿ ಖಾತೆಗೆ, ಪಿ ಡಿ ಒ ಹೆಸರಿಗೆ ಏನೇನೋ ಕೊಟ್ಬಿಡ್ತಾರೆ. ಬಿ ಡಿ ಒ ಹೆಸರಿಗೆ, ಬಿ ಡಿ ಒ ಅಂತಿದ್ರು ಮುಂಚೆ
ಮಾತಾಡಲ್ಲ ದರಿದ್ರ.
ಕೊಟ್ಟಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ. ಅದು ದಾಖಲೆ ಹೆಂಗಿದೆ ಅಂದ್ರೆ ಪಾಣಿಲಿದೆ, ಪಾಣಿಲಿ ಅವೆಲ್ಲವೂ ಇದ್ದಾವೆ. ಅವು ಕೊಡಕ್ ಬರೋದಿಲ್ಲ ಅಂತ ನಾನು ಶಾಸಕ ಆದಾಗಿಂದಲೂ ಪ್ರತಿಯೊಬ್ಬ ಕಮಿಷನರ್ ಇರ್ಬೋದು, ಎ ಸಿ ಎಸ್ ಇರ್ಬೋದು, ಅಂದರೆ ಅಡಿಷನಲ್ ಚೀಫ್ ಸೆಕ್ರೆಟರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಪ್ರಿಯಾಂಕ ಖರ್ಗೆ ಇರ್ಬೋದು, ನಮ್ಮ ಕೃಷ್ಣ ಬೈರೇಗೌಡ ಇರ್ಬೋದು, ಪ್ರತಿಯೊಬ್ಬರ ಹತ್ರ ಹತ್ತು ಬಾರಿ ವಿಚಾರ ಮಾತಾಡಿದ್ದೀನಿ.
ಕನ್ವಿನ್ಸ್ ಮಾಡಿ ಅವರಿಗೆ ಎಲ್ಲರಿಗೂ ಅರ್ಥವಾಗೋ ರೀತಿ ಹೇಳಿದೀವಿ. ಅವರಿಗೆ ದೊಡ್ಡ ಪ್ರಾಬ್ಲಮ್ ಅಂತ ಅರ್ಥ ಆಗಿದೆ. ಅದನ್ನು ಸರಿಪಡಿಸೋದಕ್ಕೆ, ಏಕ್ದಮ್ ಸರಿಪಡಿಸೋದಕ್ಕೆ ಈಗ ಒಂದು ಹಂತಕ್ಕೆ ಈ ಸ್ವಾಮಿತ್ವ ಅನ್ನೋದು ಒಂದು, ಅದು ನಿಮ್ಮ ಗ್ರಾಮ ಠಾಣದಲ್ಲಿರೋದಕ್ಕೆ ಮಾತ್ರ ಆಗ್ತದೆ. ಗ್ರಾಮ ಠಾಣೆಯಿಂದ ಹೊರಗಿರ್ತಕ್ಕಂಥ, ನಾನು ಹೇಳಿದ್ನಲ್ಲಿ ಇದುವರೆಗೂ ಆನೆ ಹೊಂಡ, ಅಯ್ಯೋ ಬಿ ಪಿ ಬಿ ಪಿ ಖಾತೆ, ಪಿ ಡಿ ಒ ಖಾತೆ, ಆಮೇಲೆ ಏಕೆ ಕಾಲೋನಿ, ಇವೆಲ್ಲವೂ ಪಾಣಿಲಿದೆ. ನಾನು ಮೊನ್ನೆ ಅಧಿವೇಶನದಲ್ಲಿ ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ, ನೋಡಿರ್ಬೋದು. ಅವರೆಲ್ಲ ಇನ್ನೂ ಸ್ವಲ್ಪ ನೋಡಿರಲ್ಲ ಅವರು. ತೋರಿಸಿದ್ದೀರಾ ನಾನು ಮಾತಾಡಿದ್ದು? ವಿಧಾನಸೌಧ ಮಾತಾಡಿದ್ದು ನೋಡಿದ್ದೀರಾ? ನೋಡಿಲ್ಲ. ಆಯ್ತು, ತೋರಿಸಿ ಎಲ್ಲರಿಗೂ. ಉಳಿದವರು ಅವ್ರು ಯಾರು ಗೊತ್ತಿಲ್ಲ ಪಾಪ. ಏಯ್, ಅವರಿಗೆಲ್ಲ ಗೊತ್ತಿಲ್ಲ ಕಣ, ತೋರಿಸಿ. ಇದು ಎಲ್ಲವನ್ನೂ ಹೇಳಿದ್ದೆ. ಬಂದಿದ್ದು ಹೇಳಿದ್ ಬಂದಿದ್ದು. ಈಗ ಒಂದು ಅಮೆಂಡ್ಮೆಂಟ್ ಮಾಡಿದ್ದಾರೆ. ಯಾರು ಕೆಲವರು ಗ್ರಾಮ ಜಾಗದಲ್ಲಿ ಗ್ರಾಮ ಪಂಚಾಯತಿ ಪಕ್ಕದಾಗೆ ಈ ವೀರಮಣಿ ಅಂತರೋ ಇನ್ನೊಬ್ರು ಅಂತಾರೋ ನಮ್ಮ ರಂಗಪ್ಪನಂತರೋ ಸೈಟ್ ಮಾಡಿ ಮಾರಿರ್ತಾರಲ್ಲ ಗುಂಟೆ ಲೆಕ್ಕದಾಗೆ. ನಮ್ಮ ಆಜಿ ಮಸ್ತಾನೆ ಹೇಳ್ತೀನಿ, ಆಜಿ ಮಸ್ತಾನ್ ಒಂದು ಗುಂಟೆ ಎರಡು ಗುಂಟೆ ಎಲ್ಲ ಅವ್ರು ರಿಜಿಸ್ಟ್ರೇಷನ್ ಆಗ್ತಿತ್ತು. ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಖಾತೆ ಕೇಳಿದ್ರೆ ಈ ಪಿ ಡಿ ಒ ಇಲ್ಲ ಸರ್ ಅಂತಾರೆ, ಅವರು ಇಲ್ಲ ಅಂತಾರೆ, ಇವರು ಇಲ್ಲ ಅಂತಾರೆ, ನಾನು ಇಲ್ಲ ಅಂತೀನಿ. ಅದಕ್ಕೆ ಅಮೆಂಡ್ಮೆಂಟ್ ಮಾಡಿದ್ರು. ಅಂಥವಕ್ಕೆ ಬಿ ಖಾತೆ ಕೊಡಬಹುದು ಅನ್ನತಕ್ಕಂಥದ್ದು ಈಗ ಹೊಸದಾಗಿ ಅಮೆಂಡ್ಮೆಂಟ್ ಆಗಿರ್ತಕ್ಕಂಥದ್ದು. ಮತ್ತೆ ನಾನು ಅದು ಮಾತಾಡಿದಾಗ, ಸ್ವಾಮಿ ನಾನು ಕೇಳಿದ್ದು ಇದೆಲ್ಲ ಹಿಂಗು ಇದನ್ನು ಸೇರಿಸ್ಬೇಕಲ್ಲ, ಇದು ಮಾಡೋದ್ರಿಂದ ನನ್ನ ತರೀಕೆಲ್ಲ ಹತ್ತು ಸಾವಿರದ ಐನೂರು ಜನಕ್ಕೆ ನಿವೇಶನ ಖಾತೆಗಳಿಲ್ಲ, ಒಂದು ಮೂ ಎರಡು ಮೂರು ಸಾವಿರ ಜನಕ್ಕೆ ಅನುಕೂಲ ಆಗ್ಬೋದು. ಎರಡು ಇನ್ನೂ ಆರು ಏಳು ಸಾವಿರ ಉಳಿತಾರೆ ಸ್ವಾಮಿ. ಆಗ ಲಕ್ಷದಾಗೆ ಇನ್ನು ಎಪ್ಪತ್ತೊಂಬತ್ತು ಸಾವಿರ ಜನಕ್ಕೆ, ಲಕ್ಷ ಲಕ್ಷಾಂತರ ಜನಕ್ಕೆ ಇನ್ನು ಕೊಡಬೇಕಾಗ್ತದೆ. ಇಲ್ಲ, ಅದು ಇದು ಆಕ್ಟ್ ಬೇರೆ, ಅದು ಆಕ್ಟ್ ಬೇರೆ, ಅದನ್ನು ನೆಕ್ಸ್ಟ್ ಮಾಡ್ತೀವಿ, ಇದು ಪ್ರಾಯ ಇದು ಮಾಡಿದೀವಿ ಅಂತ ಹೇಳಿದ್ರು. ಸ್ವಾಮಿತ್ವ ಯೋಜನೆಗೆ ಯಾವ ಸೇರ್ಕೊಳ್ಳುತ್ತೆ? ಅದು ಗ್ರಾಮ ಠಾಣ ಆಗಿರೋ ಮಾತ್ರ ಸೇರ್ಕೊಳ್ಳುತ್ತೆ, ಅದಕ್ಕೆ ಮಾತ್ರ ಕಾರ್ಡ್ ಕೊಡ್ತಾರೆ. ಉಳಿದ್ದು ಇಂಥದ್ದಿದೆ ಅಂತ ಇರುತ್ತೆ ರೆಕಾರ್ಡಲ್ಲಿ. ಈ ಗ್ರಾಮ ಠಾಣದಿಂದ ಆಚೆ ನೋಡ್ರಿ, ನಿಮ್ಮೂರಿದೆ ಇದು ಗ್ರಾಮ ಠಾಣದಿಂದ ಆಚೆ.